ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಐದಿಂದ ಬೆಂಗಳೂರು ಕಬ್ಬನ್ ಪಾರ್ಕ್ ರಸ್ತೆ ಪ್ರೆಸ್ ಕ್ಲಬ್ ಆವರಣದಲ್ಲಿ ಕರ್ನಾಟಕ ಮಾಧ್ಯಮ ಅಕಾಡೆಮಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಸಹಯೋಗದಲ್ಲಿ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ರಾಷ್ಟ್ರೀಯ ಪತ್ರಿಕಾ ದಿನ ನಮ್ಮ ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯವನ್ನ ರಕ್ಷಿಸುವ ಮತ್ತು ಪತ್ರಿಕೆಗಳು ಹಾಗೂ ಸುದ್ದಿಸಂಸ್ಥೆಗಳು ಮಟ್ಟವನ್ನ ಕಾಪಾಡುವ ಮತ್ತು ಸುಧಾರಿಸುವ ಉದ್ದೇಶದಿಂದ ಭಾರತೀಯ ಪತ್ರಿಕಾ ಮಂಡಳಿ, ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಪಿಸಿಐ ಅನ್ನ ಸಾವಿರದ ಒಂಬೈನೂರ ಅರವತ್ತಾರು ನವೆಂಬರ್ ಹದಿನಾರರಂದು ಸ್ಥಾಪಿಸಲಾಯಿತು. ಈ ಕಾರಣದಿಂದಾಗಿ ಪ್ರತಿ ವರ್ಷ ನವೆಂಬರ್ ಹದಿನಾರರಂದು ರಾಷ್ಟ್ರೀಯ ಪತ್ರಿಕಾ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಇದು ಶಾಸನಬದ್ಧ ಮತ್ತು ಅರೆ ನ್ಯಾಯಾಂಗ ಸಂಸ್ಥೆಯಾಗಿದ್ದು, ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಪತ್ರಿಕೋದ್ಯಮ ನೈತಿಕ ಉಲ್ಲಂಘನೆಗಳ ವಿರುದ್ಧ ಮತ್ತು ಪತ್ರಿಕಾ ಸ್ವಾತಂತ್ರ್ಯದ ಉಲ್ಲಂಘನೆಯ ಪರವಾಗಿ ಬಂದ ದೂರುಗಳನ್ನ ವಿಚಾರಣೆ ಮಾಡುತ್ತದೆ. ಪತ್ರಿಕಾ ಮಂಡಳಿಯು ಮಾಧ್ಯಮಗಳ ನೈತಿಕ ಕಾವಲುಗಾರ ಆಗಿ ಕಾರ್ಯನಿರ್ವಹಿಸ್ತಾ ಇದೆ. ಇದರಿಂದಾಗಿ ಮಾಧ್ಯಮಗಳು ಯಾವುದೇ ಪ್ರಭಾವ ಅಥವಾ ಬೆದರಿಕೆಗಳಿಗೆ ಒಳಗಾಗದೆ ಸ್ವತಂತ್ರವಾಗಿ ಮತ್ತು ನಿರ್ಭೀತರಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗ್ತದೆ. ಬೆಂಗಳೂರು ಕಬ್ಬನ್ ಪಾರ್ಕ್ ಪ್ರೆಸ್ ಕ್ಲಬ್ ಆವರಣ ದಿನಾಂಕ ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು ದಿನಾಚರಣೆಯಲ್ಲಿ ಹೆಚ್ಚುತ್ತಾ ಇರುವ ಸುಳ್ಳು ಸುದ್ದಿಗಳ ನಡುವೆ ಮಾಧ್ಯಮಗಳ ವಿಶ್ವಾಸಾರ್ಹತೆಯ ರಕ್ಷಣೆ ಎಂಬ ವಿಷಯದ ಬಗ್ಗೆ ಮಾತನಾಡಿದರು. ಬೆಂಗಳೂರಿನ ಪ್ರೆಸ್ ಕ್ಲಬ್ ಆವರಣದಲ್ಲಿ ನಡೆದಂತಹ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದರ ವೇದಿಕೆಯ ಕಾರ್ಯಕ್ರಮದ ನಂತರ ಸತತವಾಗಿ ಮೂರನೇ ಅವಧಿಗೆ ಹ್ಯಾಟ್ರಿಕ್ ಜಯಗಳಿಸಿದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಶಿವಾನಂದ್ ತಗಡೂರುರವರನ್ನ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷೆ ಆಯೇಷಾ ಖಾನಂ, ಅಕಾಡೆಮಿ ಕಾರ್ಯದರ್ಶಿಗಳಾದ ಸಹನಾಯಂ, ಅಕಾಡೆಮಿ ಸದಸ್ಯ ವೆಂಕಟೇಶ್, ಬಿಯುಡಬ್ಲ್ಯೂ ನಿಕಟಪೂರ್ವ ಅಧ್ಯಕ್ಷರಾದ ಸತ್ಯನಾರಾಯಣ ಸೂರ್ಯವಂಶ, ಸ- ಸೂರ್ಯವಂಶ ಸಂಪಾದಕರಾದ ಎನ್ ಶಿವಾನಂದ್, ಪತ್ರಕರ್ತರಾದ ರಮೇಶ್ ಎಂ ಪಾಳ್ಯ, ಕೆ ಸ್ವಾಮಿ, ಕೆಎಂ ಜಕ್ರಿಯಾ, ಬಿಸಿ ಜಗದೀಶ್, ಇತರೆ ಪತ್ರಕರ್ತರು ಅಭಿನಂದಿಸಿದರು. ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯರುಗಳಾದ ಎಂಎನ್ ಅಹೋಬಳಪತಿ, ಕೆ ವೆಂಕಟೇಶ್, ಕೆ ನಿಂಗಣ್ಣ, ಶಿವಾನಂದ ತಗಡೂರು, ಎಎಂ ಮಂಜುನಾಥ, ಸಂಗಮೇಶ ಚೂರಿ, ಶ್ರೀಮತಿ ಶೋಭಾ M, CJ Abbas Mulla, H V Kiran, Anil V Gejji, Kenchegowda, you Surendra Shenoy, Ravi Koti, Shrimati Rashmi S, doctor N Mamata, doctor Umesh Chandra, doctor Shivakumar Kanasogi, ಮಾನ್ಯ ಆಕಾಶವಾಣಿ ನಿರ್ದೇಶಕರು, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಮಾನ್ಯ ಆಯುಕ್ತರು, ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಪದಾಧಿಕಾರಿಗಳಾದ ಅಧ್ಯಕ್ಷರಾದ ಆರ್ ಶ್ರೀಧರ್, ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಬೆಳ್ಳಿತಟ್ಟೆ, ಉಪಾಧ್ಯಕ್ಷರು ಮೋಹನ್ ಕುಮಾರ್ ಬಿಎನ್, ಕಾರ್ಯದರ್ಶಿ ಮಂಜುನಾಥ್ ಜಿವೈ, ಜಂಟಿ ಕಾರ್ಯದರ್ಶಿ ಧರ್ಮೇಶ್ ಬಿಎನ್, ಖಜಾಂಚಿ ಶರಣಬಸಪ್ಪ, ಕಾರ್ಯಕಾರಿಣಿ ಸದಸ್ಯರುಗಳಾದ ಶ್ರೀಮತಿ ರೋಹಿಣಿ ವಿ ಅಡಿಗೆ, ಮಂಜುನಾಥ್, ಮುಮ್ತಾಜ್ ಅಲೀಂ ಜಿ, ಯಾಸಿರ್ ಮುಷ್ತಾಕ್, ಶಿವಣ್ಣ, ಶಿವಪ್ರಕಾಶ್ ಎಸ್, ಶ್ರೀಮತಿ ಮಿನಿ ತೇಜಸ್ವಿ. ಈ ಕಾರ್ಯಕ್ರಮದಲ್ಲಿ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ರಿಜ್ವಾನ್ ಅರ್ಷದ್, ಚಂದನ ವಾಹಿನಿಯ ಪತ್ರಕರ್ತರಾದ ಕಿರಣ್, ಬೆಂಗಳೂರು ಎನ್ಡಿಟಿವಿ ನಿವೃತ್ತ ಸಂಪಾದಕರಾದಂತಹ ಶ್ರೀಮತಿ ನುಪೂರ್ ಬಸು, ಹಿರಿಯ ಪತ್ರಕರ್ತೆ ಹಾಗೂ ಲೇಖಕಿ ಡಾಕ್ಟರ್ ಆರ್ ಪೂರ್ಣಿಮಾ, ದೇವನಹಳ್ಳಿ ಶಿಕ್ಷಕಿ ಗೀತಾ ಚನ್ನಬಸಪ್ಪ ಆದಿಮನಿ, ಇನ್ನು ಅನೇಕ ಗಣ್ಯರು ಉಪಸ್ಥಿತರಿದ್ದರು. Karnataka one ಟಿವಿ ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.